ಇವತ್ತು ಭಾರತ ದೇಶದಲ್ಲಿ ಜನಸಂಖ್ಯೆ ತುಂಬ ಮೇಲ್ಮಟ್ಟಕ್ಕೆ ಬೆಳೀತಾ ಇದೆ. ಆದರೆ ಅಭಿವೃದ್ಧಿಯಲ್ಲಿ ದೇಶ ಮುಂದೆ ಹೋಗ್ತಾ ಇದ್ರೂ ಸಹ ಯುವ ಜನತೆ ಅದನ್ನು ಉಪ ಸದುಪಯೋಗಿಸಿಕೊಳ್ಳೋದ್ರಲ್ಲಿ ಸ್ವಲ್ಪ ಹಿಂದೆ ಇದೆ ಅಂತ ಆಗ್ತದೆ. ಇಡೀ ವಿಶ್ವದಲ್ಲಿ ಭಾರತದಲ್ಲಿರುವಷ್ಟು ಒಂದು ಜನಶಕ್ತಿ, ಯುವಶಕ್ತಿ ಬೇರೆ ಯಾವ ದೇಶದಲ್ಲಿಯೂ ಇಲ್ಲ. ಆದರೂ ಸಹ ಇಂದು ಸಹ ಇನ್ನೂ ಭಾರತ ದೇಶ ಅಭಿವೃದ್ಧಿ ಹೊಂದೋ ದೇಶವಾಗಿ ಇದೆ ಹೊರತು ಅಭಿವೃದ್ಧಿ ಹೊಂದಿದ ದೇಶ ಆಗಿಲ್ಲ. ಅದಕ್ಕಾಗಿ ಯುವ ಜನರಲ್ಲಿ ನಾನೊಂದು ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋದೇನೆಂದರೆ, ನೀವು ಏನು ವಿದ್ಯಾಭ್ಯಾಸ ಕಲಿತೀರಾ, ಆಗಲೇ ನಿಮ್ಮಲ್ಲಿ ಒಂದು ಜೀವನದಲ್ಲಿ ಒಂದು ಗುರಿ ಇರಬೇಕು. ನೀವು ಮುಂದೆ ಏನು ಅಂತ ಹೇಳಿದ್ರೆ, ನೀವು ಓದೋದ್ರಲ್ಲಿ ಏನು ಓದ್ತೀರಾ ಅದನ್ನೇ ನಾನು ಮಾಡಬೇಕು, ನನಗೆ ಬ್ಯಾಂಕಲ್ಲೇ ಉದ್ಯೋಗಕ್ಕೆ ಹೋಗಬೇಕು ಅಥವಾ I T B ಟಿಯಲ್ಲೇ ಉದ್ಯೋಗ ಮಾಡಬೇಕು, ಈ ಥರ ಭಾವನೆಗಳನ್ನು ತಲೆಯಲ್ಲಿ ತುಂಬಿಸ್ಕೊಳ್ಬೇಡಿ. ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿಯೂ ತ ದುಡಿದು ತನ್ನ ಸ್ವಂತ ಕಾಲಲ್ಲಿ ನಿಲ್ಲಲಿಕ್ಕೆ ಅವಕಾಶಗಳು ತುಂಬ ಇದೆ. ಇವತ್ತು ಡಿಗ್ರಿಯಾಗಿ ಹೊರಗೆ ಬಂದರೆ ಆತ ಬರೀ ಈ ಥರದ ರಂಗಗಳನ್ನ ಮಾತ್ರ ನೋಡದೆ, ಒಬ್ಬ ರೈತ, ರೈತನ ಮಗನಿಗೆ ಇವತ್ತು ಎಲ್ಲ ಸರ್ಕಾರ ಸಕಲ ಸೌಲಭ್ಯಗಳನ್ನು ಕೊಡ್ತದೆ. ಆತ ರೈತಾಪಿ ಇದನ್ನು ಮುಂದುವರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಅದರಲ್ಲಿ ತುಂಬ ಇದೆ. ಈಗ ಕೌಶಲಾಭಿವೃದ್ಧಿ ಸರ್ಕಾರನೂ ಅನೇಕ ಯೋಜನೆಗಳನ್ನ ಕೊಟ್ಟಿದೆ, ಕೌಶಲಾಭಿವೃದ್ಧಿಯಿಂದ ತರಬೇತಿಗಳನ್ನ ಕೊಡ್ತದೆ. ಆ ಮುಖಾಂತರ ಬೇರೆ ಬೇರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಕೊಂಡು ಸ್ವಉದ್ಯೋಗ ಮಾಡೋದರಲ್ಲಿ ತಾವುಗಳು ನಿರತರಾಗಬೇಕು. ವಿಶೇಷವಾಗಿ ನಾವು ಏನು ಅಂತ ಹೇಳಿದರೆ, ಇವತ್ತು ಕ್ರೀಡೆ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಅಥವಾ ಇನ್ಯಾವುದೋ ರಂಗದಲ್ಲಿ ಕೃಷಿ ಇರ್ಬೋದು, ಡ್ರೈವಿಂಗ್ ಇರ್ಬೋದು, ಹೋಟೆಲ್ ಇರ್ಬೋದು, ಪ್ರವಾಸೋದ್ಯಮ ಇರ್ಬೋದು, ಕ್ಷೇತ್ರಗಳು ತುಂಬ ಇದೆ ನಮಗೆ ದುಡಿಲಿಕ್ಕೆ. ಯಾವ ಕ್ಷೇತ್ರದಲ್ಲಿಯೂ ನಾವು ತೊಡಗಿಸ್ಕೊಂಡು ಮಾಡಬೇಕು ಅಂತ ಹೋದರೆ ಎಲ್ಲದಕ್ಕೂ ಎಲ್ಲರೂ ಸಹ ಈಗ ಇವತ್ತು ಏನು ಒಂದಷ್ಟು ಅಭಿವೃದ್ಧಿ ಹೊಂದಿದವರು ಅಥವಾ ಆರ್ಥಿಕವಾಗಿ ಉನ್ನತ ಮಟ್ಟದಲ್ಲಿ ಇದ್ದಾರೆ ಅಂತ ಹೇಳಿದರೆ, ಅವರೆಲ್ಲರೂ ಸಹ ಹಿಂದೆ ಏನು ಇಂಜಿನಿಯರಿಂಗು ಅಥವಾ ಡಾಕ್ಟ್ರ್ ಓದಿದವರಲ್ಲ. ಏನು ಅವಿದ್ಯಾವಂತರು ಇವತ್ತು ಒಳ್ಳೆಯ ಸರಿ ಸ್ಥಾನಮಾನದಲ್ಲಿರುವಂಥವ್ರು ಇದ್ದಾರೆ. ಆದರೆ ನಮಗೆ ಛಲ ಬೇಕು, ಮತ್ತು ನಾವು ಸಮಯವನ್ನು ಉಪ ಸದುಪಯೋಗ ಪಡಿಸ್ಕೊಳ್ಬೇಕು. ನಮ್ಮ ಜೀವನದಲ್ಲಿ ಸಮಯ ಹೋಗ್ತಾ ಇರ್ತದೆ, ನಮಗಾಗಿ ಕಾಯೋದಿಲ್ಲ. ಆ ಸಂದರ್ಭದಲ್ಲಿ ನಾವು ಆ ಸಮಯನ ಸದುಪಯೋಗ ಪಡಿಸ್ಕೊಂಡು, ಆ ಸಿಕ್ಕುವ ಅವಕಾಶವನ್ನು ಬಳಸ್ಕೊಂಡು ನಾವು ಕೆಲಸ ಮಾಡಿದರೆ ಖಂಡಿತವಾಗಿಯೂ ನಮ್ಮ ದೇಶವನ್ನು ಮುಂದಕ್ಕೆ ತಗೊಂಡೋಗ್ಲಿಕ್ಕೆ ಆರ್ಥಿಕವಾಗಿ ಅಭಿವೃದ್ಧಿ, ನಮ್ಮ ಅಭಿವೃದ್ಧಿ ಆಗೋದ್ರಿಂದ ದೇಶದ ಅಭಿವೃದ್ಧಿ ಆಗ್ತದೆ. ಇದಕ್ಕೆ ನೀವು ಯಾವಾಗಲೂ ಸಹ ನೀವು ಒಂದು ಸ್ಪಷ್ಟ ಗುರಿ ಇರಲಿ, ಸಮಯದ ಬಳಕೆಯನ್ನು ಸರಿಯಾಗಿ ಮಾಡಿಕೊಳ್ಳಿ, ಮತ್ತು ಒಳ್ಳೆಯ ರೀತಿಯಲ್ಲಿ ನೀವು ಸಹ ಸಮಾಜದಲ್ಲಿ ಯಾವುದು ಒಳ್ಳೆಯದು ಕೆಟ್ಟದ್ದು ಅಂತ ಒಂದು ನಿರ್ಧಾರ ಮಾಡಿಕೊಳ್ಳಿ. ನೀವು ಅಲ್ಲಿಂದ ಹೊರಗೆ ಬರುವಾಗ ಕೇವಲ ನನಗೆ ಬೈಕ್ ಬೇಕು ಅಥವಾ ಇನ್ನೊಂದೇನು ಮಜಾ ಮಾಡಬೇಕು, ಇನ್ನೊಂದು ಆ ಥರದ ಚಿಂತನೆಗಳನ್ನ ತಲೆಯಿಂದ ಹೊರಗೆ ಇಟ್ಟು, ನಾನು ಏನು ಮಾಡಿದರೆ ನನ್ನ ಮುಂದಿನ ಜೀವನ ಒಳ್ಳೇದಾಗ್ತದೆ ಅಂತ ಹೇಳುವಂಥ ಒಂದು ಭಾವನೆಯನ್ನು ಇಟ್ಕೊಂಡು ಹೊರಗೆ ಬಂದರೆ ಖಂಡಿತವಾಗಿ ಇದರಲ್ಲಿ ಗುರಿ ಸಾಧಿಸ್ಬೋದು. ಅದರಲ್ಲಿ ನಿಮಗೆ ಛಲ ಇರಲಿ, ಯುವಶಕ್ತಿ ಯಾವಾಗಲೇ ಎಲ್ಲಕ್ಕಿಂತ ಬ ದೊಡ್ಡ ಶಕ್ತಿ. ಆ ಶಕ್ತಿಯನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ತಾವು ಸಹ ಒಳ್ಳೆಯದಾಗುವ ಮುಖಾಂತರ ಭಾರತ ದೇಶವನ್ನು ಅಭಿವೃದ್ಧಿ ಹೊಂದಿದ ದೇಶ ಮಾಡ್ಬೋದು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.